ಕೂಡ.
ನಾನು ಮೊದಲು ತಮಗೆ ಅಭಿನಂದನೆಗಳು.
ನಮಗ ಬಂದಿದ್ದಾರೆ.
ತಮ್ಮ ನೇತೃತ್ವದಲ್ಲಿ ತಮ್ಮ ನೇತೃತ್ವದಲ್ಲಿ
ಹಾ,
ಒಂದು ನಿಮಿಷ ರೆಡಿ ಮಾಡಿ.
ಮಾಡಿ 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 ಐದು ವರ್ಕೌಟ್ ಆಯ್ತು.
ಐದು
CONGRESS ಬಾವುಟದಾಗ ಬಾಯ್ ಬಾಯ್ ಬೊಮ್ಮಾಯಿ ಬರ್ತದೆ. CONGRESS ಬಾವುಟದಾಗ ಬಾಯ್
ಬಾಯ್ ಬಾಯ್
ಹ್ಮ್
ಬಾಯ್ ಬೊಮ್ಮಾಯಿ ಅಂತ ಬರ್ತದೆ ಫ್ಲಾಗ್.
ಸರ್, ಈಗ ಎಲೆಕ್ಷನ್.
ಮೊದಲ ಫಸ್ಟ್ ರಿಯಾಕ್ಷನ್ ಸರ್, ಈ ಮೂರು ಕ್ಷೇತ್ರಗಳ ಗೆಲುವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ರಿಯಾಕ್ಷನ್.
ಗೆಲ್ಲಿಕ್ಕೆ ಒಂದು ಕಡೆ ಅಭಿವೃದ್ಧಿ, ಒಂದು ಕಡೆ ಗ್ಯಾರಂಟಿ, ಇನ್ನೊಂದು ಕಡೆ ನಮ್ಮ ಕಾರ್ಯಕರ್ತರ ಈ ಸಲ ನಾವು ಗೆಲ್ಲೇಬೇಕು, ಗೆಲ್ಲಿಸಲೇಬೇಕಂತ ಒಂದು ಛಲದಿಂದ ಚುನಾವಣೆ ಮಾಡಿದ್ರು. ಅದ್ರ ತಕ್ಕಂತೆ ಶಾಸಕರು, ಮಂತ್ರಿಗಳು, ಉಪಮುಖ್ಯಮಂತ್ರಿ, ಸಿ ಎಂ ಅವರು ಕೂಡ ಅಷ್ಟೇ ಅದಕ್ಕೆ ಸಪೋರ್ಟಿವ್ ಆಗಿ ಮಾಡೋದ್ರಿಂದ ನಾವು ಈ ಸುಲಭವಾಗಿ ಮೂರು ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ. ನಾವು ಚನ್ನಪಟ್ಟಣ ಮತ್ತು ಶಿಗ್ಗಾಂವಲ್ಲಿ ಗೆಲ್ಲಂತ ಎಲ್ಲ ಕಡೆ ಸರ್ವೆಗಳು, ಜನರಲ್ ಟಾಕ್ಸ್ ಇತ್ತು. ನಾವು ಬಹಳ ಸೊಂಡ್ರು ಒಂದು ಗೆಲ್ತೀವಿ ಅಂತಿತ್ತು. ಗೆಲ್ಲಲಿಕ್ಕೆ ಇಷ್ಟೆಲ್ಲ ಕಾರಣ ಆಗಿದೆ. ಸೊ ಗೆದ್ದಂತ ಅಭ್ಯರ್ಥಿಗಳು ಮತ್ತು ಅಲ್ಲಿ ಭಾಗವಹಿಸಿದಂತ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ನಾನು ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದಿಸ್ತೇನೆ.
ಈಗ ಶಿಗ್ಗಾವಿ ತಾವು ಉಸ್ತುವಾರಿ ವಹಿಸಿಕೊಂಡಿದ್ರಿ ಸರ್, ಪ್ರಮುಖವಾಗಿ ಗೆಲುವಿಗೆ ಏನ್ ಕಾರಣಗಳು ತಾವು ಕಂಡುಕೊಂಡಾಗ? ಈ
ಕಾರಣ ನಾವು ಯಾ ಐದು ಸಲ ಯಾಕೆ ಸೋತೀವಿ ಅಂದ್ರೆ ಅಲ್ಲಿ ಲೀಡರ್ಶಿಪ್ ಕೊರತೆ ಇತ್ತು ರೀ ಒಂದನೇದು. ಮತ್ತೆ ನಮ್ಮ ಅಭ್ಯರ್ಥಿಗೆ ಲೀಡರ್ಶಿಪ್ ತೆಗೆದುಕೊಳ್ಳಿಕ್ಕೆ ಕೊನೆಗಳಿಗೆ ಅಲ್ಲಿಗೆ ಅಸಾಧ್ಯ ಆಗ್ತಾ ಇತ್ತು. ಅಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಕೂಡ ಅಲ್ಲಿ ಪ್ರತಿ ಚುನಾವಣೆಯಲ್ಲಿ ಅದೇ ಮುಖ್ಯ ಪ್ರಮುಖ ಪಾತ್ರ ವಹಿಸ್ತಾ ಇತ್ತು. ನಾವು ಅಲ್ಲಿ ಆಮೇಲೆ ನಮ್ಮ ಶಿವಾನಂದ ಪಾಟೀಲ್ ಅವರು, ಮಾನೆ ಅವರು, ಅನೇಕ ನಾಯಕರಲ್ಲಿ ನಾವು ಫ್ರಂಟ್ ಲೈನ್ ಅಲ್ಲಿ ಬರೋದ್ರಿಂದ ಹಿಂದೂ ಮುಸ್ಲಿಂ ಅನ್ನೋದು ಬಹಳ ದೂರ ಆಗಿ ಅದು CONGRESS ಕ್ಯಾಂಡಿಡೇಟ್, ಅಹಿಂದ ಕ್ಯಾಂಡಿಡೇಟ್ ಅನ್ನೋ ಭಾವನೆ ಬರೋದ್ರಿಂದ ನಾವು ಗೆಲ್ಲಕ್ಕೆ ಸಾಧ್ಯತೆ. ಮತ್ತು ವಿಶೇಷವಾಗಿ ಅಹಿಂದ ಓಟ್ ಇಲ್ಲಿವರೆಗೆ ಚದುರಿ ಹೋಗ್ತಾ ಇತ್ತು, ಹೆಚ್ಚು bjp ಪಾಲಾಗ್ತಿತ್ತು. ಈ ಸಲ ಸೆವೆಂಟಿ ಪರ್ಸೆಂಟ್ ಅಹಿಂದ ವರ್ಗ CONGRESS ಪರವಾಗಿ ಬರೋದ್ರಿಂದ ನಾವು ಗೆಲ್ಲೋದು ಬಹಳ ಸುಲಭವಾಗಿ ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ.
ಒಬ್ರು ಮಾಜಿ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮಗ, ಆ ಮಗನನ್ನು ಸೋಲಿಸಿದಂತ ಕೀರ್ತಿ ನಿಮಗೆ ಸಲ್ಲುತ್ತೆ. ಯಾಕಂತಂದ್ರೆ ಅನೇಕ ದುಡ್ಡಿದಂತವ್ರು ದುಡ್ಡಿನ ಒಂದು ಹೊಳೆನ ಹರಿದಿತ್ತಂತ ಆ ಕ್ಷೇತ್ರದಲ್ಲಿ ಯಾವ ತರ ಸ್ಟ್ರಾಟಜಿ ಮಾಡಿದ್ರು ತಾವು?
ಅದೇ ಹೇಳಿದಲ್ಲ, ಅಹಿಂದ ವರ್ಗ ನಮ್ಮಿಂದ ದೂರ ಇತ್ತು ಇಲ್ಲಿವರೆಗೆ, ಅಹಿಂದ ವರ್ಗ ನಮ್ಮ ಕಡೆ ಬಂತು. ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಅವ್ರು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಕಡಕೋಳ ಇನ್ಸಿಡೆಂಟ್ ಇರ್ಬೋದು, ವಕ್ಫ್ ಆಸ್ತಿ ಬಗ್ಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಪ್ರತಿ ಚುನಾವಣೆ ಮಾಡ್ತಿರೋ ಸಕ್ಸಸ್ ಆಗ್ತಿದ್ರು. ಈ ಸಾರಿ ಅದು ಸಕ್ಸಸ್ ಮಾಡ್ಲಿಕ್ಕೆ ನಮ್ಮ ಕಾರ್ಯಕರ್ತರು ನಾವು ಅವಕಾಶ ಮಾಡಿಕೊಡ್ಲಿಲ್ಲ. ಹೀಗಾಗಿ ಗ್ಯಾರಂಟಿ ಕೂಡ ಬಹಳಷ್ಟು ಕೈ ಹಿಡ್ದಿದೆ. ಸೊ ಒಳ್ಳೆ ಸರ್ಕಾರ ಇದೆ ಅನ್ನೋದು ಕೂಡ ಭಾವನೆ ಜನರಲ್ಲಿ ಇದೆ. ಅದನ್ನ ಕಾರ್ಯಕರ್ತರ ಮೂಲಕ ಮತದಾರರಿಗೆ ಮೂಡಿಸುವಂತ ಪ್ರಯತ್ನ ಮಾಡಿದ್ವಿ.
ಆರಂಭಿಕ ಲೆ- ಲೆಕ್ಕಾಚಾರ ಬೇರೆ ಸರ್. ಫಸ್ಟ್ ಮೂರು ಕ್ಷೇತ್ರದಲ್ಲಿ ಎರಡು ಕ್ಷೇತ್ರ ಬಿಜೆಪಿ ಬರ್ತದೆ, ಒಂದು CONGRESS ಬರ್ತದೆ. ಏನು ಆಕ್ಚುಲಿ
ಅದೇ ಇಲ್ಲ, ನಾವು ಓನ್ಲಿ ಸೊಂಡ್ರು ಮಾತ್ರ ಗೆಲ್ತೆ ಅಂತಿತ್ತು. ಅದ್ರಾಗಂತಿ ನಾವು ಶಿಗ್ಗಾಂವ್ ಯಾವ ಕಾಲಕ್ಕೆ ಗೆಲ್ಲಲ್ಲ ಅನ್ನೋ ಎಲ್ಲರ ಭಾವನೆ. ಯಾಕಂದ್ರೆ ಅಲ್ಲಿ ಒಬ್ರು ಮುಸ್ಲಿಂ ಕ್ಯಾಂಡಿಡೇಟ್ ಇರೋದ್ರಿಂದ ಭಾವನೆ ಹಾಗೆ ಆಗ್ತಾ ಇತ್ತು. ಹಿಂದೂ ಮುಸ್ಲಿಂ ಆಗುತ್ತೆ, ಮುಸ್ಲಿಂ ಗೆಲ್ಲಲ್ಲ ಅನ್ನೋ ಭಾವನೆ ನಮಗೆ ಎಷ್ಟೋ ಜನ ಕೇಳಿದ್ರು, ಮುಸ್ಲಿಂ ಬಿಟ್ಟು ಬೇರೆ ಕೊಡ್ಬೇಕಾಯ್ತು. ಆದ್ರೆ ನಾವು ನ್ಯಾಯ ಕೊಡ್ಬೇಕಾದ್ರೆ ಮುಸ್ಲಿಂ ಕೊಡ್ಲೇಬೇಕಾಯ್ತು, ಕೊಟ್ಟಿದೀವಿ, ಗೆಲ್ಸಿದೀವಿ. ಕನ್ನಡ ಮತ ಒಂದಾಯ್ತು, ಲೀಡರ್ಶಿಪ್ ಬಂತು. ಹಿಂದೂ ಮುಸ್ಲಿಂ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಆಗ್ಲಿಲ್ಲ.
ಎಲ್ಲೋ ಒಂದ್ ಕಡೆ ಜಮೀರ್ ಹೇಳಿಕೆ ಉಲ್ಟಾ ಆಗ್ಬಹುದು ಅಂತ ಹೇಳಿ ಮಾತು ಕೇಳಿಬಂದಿದೆ.
ಕೆಲವು ಸರಿ ಆಗ್ತದೆ, ಕೆಲವು ಸರಿ ಆಗೋಲ್ಲ. ಎರಡು ಒಂದ್ ಸಲ ಲಾಭನೂ ಆಗ್ತದೆ, ನಷ್ಟನೂ ಆಗ್ತದೆ. ಈ ಸಲ ಲಾಭ ಆಗಿದೆ. ಸೊ ಹೀಗಾಗಿ ಶಿಗ್ಗಾಂವದಲ್ಲಿ ಗೆದ್ದದ್ದು ನಮ್ಗೆ ವಿಶೇಷ.
ಸರ್, ಈಗ ಅಹಿಂದ ವರ್ಗದ ಮತಗಳನ್ನ CONGRESSನ ತರ್ಕೊಂಡು ತೆಗೆದುಕೊಂಡು ಬರ್ಲಿಕ್ಕೆ ಏನೆಲ್ಲ ತಾವು ತಂತ್ರಗಾರಿಕೆ ಮಾಡಿದ್ರಿ? ಯಾಕಂತಂದ್ರ ದಿಢೀರಂತೆ ಕೇವಲ ಹದಿನೈದು ದಿವಸ ಅಂತರದಾಗ ಹೋದ್ರಿ, ದಿಢೀರ್ ಅಂತೇಳಿ ಇಡೀ ಫಲಿತಾಂಶವನ್ನ ಉಲ್ಟಾ ಮಾಡಿದ್ರಿ. ಏನ್ ಅಂತದ್ದು ಮ್ಯಾಜಿಕ್ ಮಾಡಿದ್ರಿ ಅಂತ ಅಲ್ಲಿ?
ನೋಡಿ, ಚುನಾವಣೆ ಅದು ಆಯುರ್ವೇದಿಕ್ ಔಷಧಿ ಇದ್ದಂಗೆ ಎಲ್ಲಾನು ಹೇಳಲಿಕ್ಕೆ ಆಗೋಲ್ಲ. ನಾವ್ ಹೆಂಗ್ ಗೆದ್ದೀವಿ, ಏನ್ ಗೆದ್ದೀವಿ ಪೂರ್ತಿ ಹೇಳಿದ್ರೆ ಮತ್ ನಮ್ಮ ನೆಕ್ಸ್ಟ್ ಅವ್ರೇ ಅದನ್ನ ಮಾಡ್ತಾರೆ.
ಸರ್, ಪ್ಲಾನಿಂಗ್ ಹೆಂಗ್ ಮಾಡ್ತಾರೆ ಈ ಕ್ಷೇತ್ರ?
ಅಲ್ಲ ಸರ್, ಈಗ ನಾಲ್ಕು ಬಾರಿ
ಪ್ಲಾನಿಂಗ್ ಹೆಂಗ್ ಮಾಡಿ ಬಿಜೆಪಿ?
ಈ ಶಿಗ್ಗಾಂವ್ ಚುನಾವಣೆ ಅಂದ್ರೆ ಆಯುರ್ವೇದಕ್ಕೆ ಹಳೆ ಅಂಗಡಿ ಆ ಡಬ್ಬಾಗದಾಗ ಒಂದ್ ಕೈ ಹಾಕ್ತಾನ, ಕೊಡ್ತಾನ, ಜಡಿ ಬುಟ್ಟಿ ತೆಗಿತಾನ, ಇದು ತೆಗೆದು
ಅಲ್ಲ ಸರ್, ಅಲ್ಲ ಸರ್, ಈ ಶಿಗ್ಗಾಂವ್ ಕ್ಷೇತ್ರ ಪೂರ್ತಿ ಬಿಜೆಪಿ.
ಈಗ ನಾಲ್ಕು ಬಾರಿ
ಕುಟ್ಟಿ ಕುಟ್ಟಿ ಕೊಡ್ತಾನ. ಹಂಗಿದು ಶಿಗ್ಗಾಂವ್ ಚುನಾವಣೆ ಆಯುರ್ವೇದಿಕ್ ಔಷಧ ಕುಟ್ಟಿ ಕುಟ್ಟಿ ಕೊಟ್ಟಿದ್ ಏನೇನ್ ಜೋಡಿಸಿವ ಅಂತ ಹೇಳಲಿಕ್ಕೆ ಆಗೋಲ್ಲ.
ಸರ್,
ಅಲ್ಲ ಸರ್, ಎಂಟು
ಸೀಕ್ರೆಟ್ ಅದು.
ಈ ಶಿಗ್ಗಾಂವ್ ಕ್ಷೇತ್ರ ಅಲ್ಲ,
ಅಲ್ಲ ಸರ್, ಎರಡ್ ಸಾವಿರದ ಎಂಟರಿಂದ ಕಂಟಿನ್ಯೂಸ್ ನಾಲ್ಕು ಬಾರಿ ಬ- ಬೊಮ್ಮಾಯಿ ಅವ್ರು ಗೆದ್ದಿದ್ರು. ಸೊ ತಮ್ಮ ಸ್ಟ್ರಾಟಜಿ ಅದ್ರ ವ್ಯತಿರಿಕ್ತ ಇರ್ಬೇಕಾಗಿತ್ತು.
ಏನ್ ಸ್ಟಾರ್ಟಿಂಗ್ ಪ್ಲಾನಿಂಗ್ ಹೆಂಗ್ ಮಾಡ್ಕೊಂಡ್ರೆ?
ಸ್ಟ್ರಾಟಜಿ ಸ್ಟ್ರಾಟಜಿ ಅಂದ್ರೆ ಮೊದಲು ಐಂದ ವರ್ಗ ಒಂದಾಗಿತ್ತು. ಇಲ್ಲಿವರೆಗೆ ಐಂದ ವರ್ಗ ಎಪ್ಪತ್ತು ಪರ್ಸೆಂಟ್ ಬೊಮ್ಮಾಯಿಯವ್ರ ಪರ ಕೆಲಸ ಮಾಡ್ತಿತ್ತು. ಈ ಸಾರಿ ಸಿಂಪಲ್ ಆಗಿ ಎಪ್ಪತ್ತು ಪರ್ಸೆಂಟ್ ನಮ್ಮ ಪರ ಕೆಲಸ ಮಾಡಿದೆ. ಇನ್ನು ಕೆಲವರು ಸ್ಟ್ರಾಟಜಿ ಮಾಡಿದೀವಿ, ಅದೆಲ್ಲ ಆಯುರ್ವೇದಿಕ್ ಔಷಧಿ ಹೇಳಲಿಕ್ಕೆ ಆಗೋಲ್ಲ. ಏನ್ ಮಾಡು ಏನ್ ಮಾಡುದು ಅಂತ ಸೀಕ್ರೆಟ್ ಅದು.
ಸೀಕ್ರೆಟ್ ಮಸಾಲ.
ಸರ್, ಈಗ ಈ ಗೆಲುವಿನಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮತ್ತೊಮ್ಮೆ ಪವರ್ಫುಲ್ ನಾಯಕರು ಅನ್ನುವಂತ
ಅಲ್ಲ ಸೀಕ್ರೆಟ್ ಮಸಾಲ.
ಎಸ್, ಡೆಫಿನೆಟ್ಲಿ ನಮ್ಮ ಮೊನ್ನೆ ಚಿಕ್ಕೋಡಿ ಕೂಡ ಗೆಲ್ಲಿಸ್ತೀವಿ, ಲೀಡರ್ಶಿಪ್ ಬಂತು.
ಸಂದೇಶ ಕೂಡ
ಇದನ್ನು ಕೂಡ ಇಡೀ ರಾಜ್ಯ ನೋಡ್ತಾ ಇತ್ತು. ಇವರಿಗೆ ಸೀರಿಯಸ್ ಆಗಿ ಎಲೆಕ್ಷನ್ ಮಾಡಿದ್ದಾರೆ, ಗೆಲ್ಲಿಸ್ತಾರ.
ಮಾಜಿ ಮುಖ್ಯಮಂತ್ರಿ ಮಗ.
ಅದು ಮಾಜಿ ಮುಖ್ಯಮಂತ್ರಿ ಪ್ರಬಲ ಜಾತಿ ವಿರುದ್ಧ ಎಲೆಕ್ಷನ್ ಮಾಡ್ತಿದ್ದಾರೆ. ಬಹಳಷ್ಟು ಚಾಲೆಂಜ್ ನಮಗೂ ಇತ್ತು. ನಾವು ಕೂಡ ಗೆಲ್ತೀವಿ ಅಂತ ನೂರಕ್ಕೆ ನೂರು ವಿಶ್ವಾಸ ಇತ್ತು. ಅಲ್ಲಿ ಕಾರ್ಯಕರ್ತರೆಲ್ಲ ಕೂಡಿ ಗೆಲ್ಲಿಸಿದ್ದಾರೆ. ಸೊ ಅದೆಲ್ಲ ಶ್ರೇಯಸ್ ಕೂಡ ಸ್ಥಳೀಯ ಕಾರ್ಯಕರ್ತರು ಹೋಗ್ಬೇಕು.
ಸರ್, ತಾವು ಬರ್ತಾ ಬರ್ತಾ ಅಲ್ಲ ಸರ್, ಬರೋ
ಅಲ್ಲ ಸರ್, ಅಂದ್ರೆ ಈಗ ಅನ್ಡಿಸ್ಪ್ಯೂಟೆಡ್ ಲೀಡರ್ ಫ್ರಮ್ ಈ ರೀಜನ್ ದಿಂದ ಅಂತ ಈಗ
ಸತೀಶ್ ಜಾರಕಿಹೊಳಿ ಅವರು ಏನಾದ್ರು ಸೀರಿಯಸ್ ಆಗಿ ತಗೊಂಡ್ರೆ ಅದನ್ನ ಬಿಡಲ್ಲ, ಗೆಲ್ಲಿಸ್ತಾರೆ ಅನ್ನುವಂತ ಸಂದೇಶ ಹೋಯ್ತಾರೆ ಅನ್ನುವಂತ.
ಇಲ್ಲ, ಅದೇ ಚುನಾವಣೆ ಅಂದ್ರೆ ನಮಗ್ ಹೆಂಗ್ ಮಾಡ್ತೀವಿ ಬೇರೆಯವ್ರದ್ದು ಹಾಗೆ ಮಾಡ್ಬೇಕು.
ಯಾಕಂದ್ರೆ ಇತ್ತೀಚಿನ ಚುನಾವಣೆ
ನಮ್ಮ ಕಾನ್ಸೆಪ್ಟ್ ಅದು. ಈಗ ನಮ್ ಬರೀ ಸುಮ್ನೆ ನಾಮಕೆ ವಾಸ್ತೆ ಬರೋದು, ಭಾಷಣ ಮಾಡೋದು, ವಾಟ್ಸಪ್ದಾಗ ಫೋಟೋ ತೆಗೆದು ಹೋಗೋದಲ್ಲ. ನಮ್ ಚುನಾವಣೆ ಎಷ್ಟು ಸೀರಿಯಸ್ ಮಾಡ್ತೀವಿ ಅವಾಗ ಮಾಡಿದ್ರೆ ಪಕ್ಷ ಬೆಳಿತೈತೆ, ಮತ್ತೆ ಇನ್ನೊಬ್ರು ಗೆಲ್ಸ್ಲಿಕ್ಕೆ ಆಯ್ತು. ಇಲ್ಲಂದ್ರೆ ನಾಲ್ಕು ಸರಿ ನಾವು ಮುಸ್ಲಿಂ ಸೀಟನ್ನ ಕಳ್ಕೊಂಡಿದೀವಿ ಅಲ್ಲಿ. ನಾವು ಸುಮ್ನೆ ನಾಮಕೆ ವಾಸ್ತೆ ಮಾಡಿದ್ರೆ ಸೋಲ್ತಿತ್ತು ಅದು. ಆದ್ರೆ ನಾವು ನಮ್ಮ ಚುನಾವಣೆ ಯಾವ ರೀತಿ ಮಾಡ್ತೀವಿ ಅದೇ ಮಾದರಿಯಲ್ಲಿ ಮಾಡೋದ್ರಿಂದ ಅದು ಗೆಲುವು ಸಾಧ್ಯ ಆಯ್ತು.
ಸರ್, ಇವಾಗ Congress ಪಕ್ಷಕ್ಕೆ Ahinda Ahinda ಶಕ್ತಿ Congress ಪಕ್ಷಕ್ಕೆ ಅಹಿಂದ ಶಕ್ತಿ ಮತ್ತಷ್ಟು ತಮ್ಮ ಫಲ ಕೊಡ್ತಾ ಇದೆ ಸರ್.
ಸರ್, ಈಗ B J P sir B J P sir B J P sir
ಇವಾಗ ಇದನ್ನ ಯಾವ ರೀತಿ ಮುಂದೆ ಇಟ್ಕೊಂಡಿದ್ರು
ಬರಬೇಕು ಈ ಕಾನ್ಸೆಪ್ಟು ನಮ್ಮ ಪಕ್ಷದವರು ಎಲ್ಲಾ ಕಡೆ ಉಪಯೋಗ ಮಾಡ್ಕೋಬೇಕು, ಇಡೀ ರಾಜ್ಯ ತುಂಬ. ಇಲ್ಲಿ ಅಷ್ಟೇ ಅಲ್ಲ, ಇದೊಂದು ಉದಾಹರಣೆ, ಮಾಡೆಲ್. ಈ ತರ ಮಾಡಿದ್ರೆ Congress ಯಾವಾಗೂ ಸೋಲಿಲ್ಲ. ಇದನ್ನ ಉಪಯೋಗ ಮಾಡ್ಕೋಬೇಕು.
sir ಈಗ ಬಿಜೆಪಿ ಸರ್ ಬಿಜೆಪಿ ಸರ್ ಈಗ ಮುದಾ
ಸರ್, ಅಂದ್ರೆ ಇದು ಮುಂದಿನ ಸರ್ ಮುಂದಿನ ಎಲೆಕ್ಷನ್ ದಲ್ಲಿ ಸಿಎಂ ಸ್ಥಾನಕ್ಕೆ ಕ್ಲೇಮ್ ಇದೆ. ಸೊ ಮುಂದಿನ ಎಲೆಕ್ಷನ್ ದಲ್ಲಿ ಇದು ಸ್ಟ್ರೆಂತ್ ಏನಾಯ್ತು ಅಂತ?
ಸ್ಟ್ರೆಂಥನ್ ಆಯ್ತಲ್ಲ, ಮುಸ್ಲಿಮರನ್ನ ಇಡೀ ಅವ್ರಿಗೂ ಒಂದು ಸಂದೇಶ ಹೋಯ್ತು, ನಾವು ಗೆಲ್ತೀವಿ, ಎಲ್ಲರೂ ಮನಸ್ಸು ಮಾಡಿ ನಮ್ಗೆ ಗೆಲ್ಲಿಸಬಹುದು ಅನ್ನೋ ಒಂದು ಸಂದೇಶ ಹೋಯ್ತು. ಇಲ್ಲಿವರೆಗೆ ಅವರು ಒಂಥರ ನೆಗೆಟಿವ್ ಆಗಿದ್ರು, ನಮ್ಗೆ ಯಾರು ಸಪೋರ್ಟ್ ಮಾಡೋಲ್ಲ, ಚುನಾವಣೆಯಲ್ಲಿ ನಿಲ್ಲಿಸ್ತಾರ, ಹೋಗ್ಬಿಡ್ತಾರ, ಸೋಲ್ತೀವಿ, ಅಲ್ಲಿ ಹಿಂದೂ ಮುಸ್ಲಿಂ ಆಗ್ತದೆ, ಏನೇ ಏನೇನಾರು ಆಗ್ತದೆ. ಈ ಸಾರಿ ಆಗ ಆಗಕ್ ಬಿಡ್ಲಿಲ್ಲ ನಾವು. ಸೊ ಮುಸ್ಲಿಂ ಸಮಾಜದಲ್ಲಿ ಕೂಡ ಇದೊಂದು ಸಂದೇಶ ಹೋಗಿದೆ, ಎಲ್ಲಾ ಮಕ್ಕಳು ನಮ್ಮ ಜೋಡಿ ಪ್ರಯತ್ನ ಮಾಡಿದ್ರೆ ನಾವು ಕೂಡ ಗೆಲ್ತೀವಿ ಅನ್ನೋ ಒಂದು ಸಂದೇಶ ಹೋಗಿದೆ ಈ ಚುನಾವಣೆ ಮುಖಾಂತರ.
ಸರ್, ಈಗ ಬಿಜೆಪಿ ಅವರು ಮುಡಾ ಮತ್ತು ವಕ್ಫ್ ಕಾಂಟ್ರವರ್ಸಿ ಸರ್, ಅದು ಎಲೆಕ್ಷನ್ ಇಶ್ಯೂಸ್ ಮಾಡಿದ್ರು ಸರ್.
ಅದೇ ಪರಿಣಾಮ ಬೀರಲಿಲ್ವಾ
ಮಾಡಿದ್ರಲ್ಲ ಅದು
ಸರ್, ಈಗ ಈಗ ಏನಾಗ್ಬೋದು ಸರ್? ಸೀರಿಯಸ್ ಸೆಷನ್ ಬರ್ತಾ ಇದೆ.
ನೋಡಿ, ವಕ್ಫದಲ್ಲಿ ಸಿಕ್ಸ್ ಫಿಫ್ಟಿ ಕೇಸ್ ಇದೆ ಹಾವೇರಿ ಜಿಲ್ಲೆಯಲ್ಲಿ. ಎಟ್ರೆ ಸಿಕ್ಸ್ ಫಿಫ್ಟಿ, ಅದ್ರಲ್ಲಿ ಐದ್ನೂರು ಜನ ಮುಸ್ಲಿಂ ನೋಟಿಸ್ ಕೊಟ್ಟಿದ್ದಾರೆ. ಮತ್ತೆ ಎಲ್ಲಿ ಪ್ರಶ್ನೆ ಎಲ್ಲಿ ಬರ್ತದೆ? ನೂರ ಐವತ್ತು ಜನ ಅಷ್ಟೇ ಹಿಂದೂಗಳು, ಇನ್ನು ಮಿಕ್ಕಿದರ ಇಫೆಕ್ಟೆಡ್ ಪಾರ್ಟಿ ಮುಸ್ಲಿಮು. ಸೊ ಹಿಂಗಾಗಿ ಅದು ಎಫೆಕ್ಟ್ ಆಗೋಲ್ಲ. ಮತ್ತು ನಿಮಗೆ ಎಫೆಕ್ಟ್ ಆದ್ರೆ ಅಷ್ಟೇ ಸಮಸ್ಯೆ ಇಲ್ಲ, ಇಡೀ ಸಮಾಜಕ್ಕೆ ಏನು ಸಂಬಂಧ ಅದು? ಈಗ ಅವನು ಇಂಡಿವಿಜುವಲ್, ಅದು ಕೋರ್ಟ್ ಇದೆ, ಕಚೇರಿ ಇದೆ, ಕಾನೂನು ಇದೆ, ಅವ್ನು ಫೈಟ್ ಮಾಡಬೇಕು.
ಇನ್ಫ್ಯಾಕ್ಟ್
ಅದನ್ನ ಎಲ್ಲ ಇಡೀ ಹಿಂದೂ ಸಮಾಜಕ್ಕೆ ತರ್ಲಿಕ್ಕೆ ಪ್ರಯತ್ನ ಮಾಡ್ರೆ ಅದರಲ್ಲಿ ಹೆಚ್ಚು ಇಫೆಕ್ಟ್ ಆದವರು ಮುಸ್ಲಿಮರು. ಎಷ್ಟು ನೋಟಿಸ್ ಇದೆ ಅದ್ರಾಗ ಸೆವೆಂಟಿ ಪರ್ಸೆಂಟ್ ಎಲ್ಲ ಮುಸ್ಲಿಮ್ ಇದ್ದಾರೆ. ಹೀಗಾಗಿ ಅದು ಎಫೆಕ್ಟ್ ಆಗಲಿಲ್ಲ.
ಸರ್? ಈ ಚುನಾವಣೆ ಫಲಿತಾಂಶ ನಾಯಕತ್ವ ಬದಲಾವಣೆಗೆ ಪೂರ್ವ ವಿರಾಮ ನೀಡ್ತಾರೆ.
ಆಯ್ತಾ ಇಲ್ಲ, ನಮಗೂ ಒಂದು ಇದು ಚುನಾವಣೆಯಿಂದ ನಮಗೂ ಒಂದು ಪ್ರಮೋಷನ್, ಡಬಲ್ ಪ್ರಮೋಷನ್ ಆಯ್ತು.
ಅಂದ್ರೆ ನೆಕ್ಸ್ಟ್
ಒಂದೇ ಈಗ ಡಬಲ್ ಆಯ್ತು, ಸಿಂಗಲ್ ಆಗ್ಬಿಟ್ಟು ಡಬಲ್ ಪ್ರಮೋಷನ್ ಆಯ್ತು ಅಷ್ಟೇ.
ಡಿ ಸಿ ಎಂ ಹೆಚ್ಚುವರಿ ಡಿ ಸಿ ಎಂ ಬಹಳ ಬೇಡಿಕೆ ಇತ್ತು.
ಇಲ್ಲ, ಅದೇ ಅದಿಲ್ಲ, ಅದು ಈಗೆಲ್ಲ ಮುಗಿದೋದ ಅಧ್ಯಾಯ. ಡಿ ಸಿ ಎಂ ಇಲ್ದೇನೆ ಗೆಲ್ಲಿಸಿದ್ರಲ್ಲ, ಈಗ ಸಾಕಲ್ಲ, ಮತ್ತೆ ಮಾಡೋದು.
ಸಿಎಂ ಸ್ಥಾನಕ್ಕೆ ಸರ್ ತಮ್ಮ ಈಗ
ಸಿಎಂ ಸ್ಥಾನ ಸರ್, ಸಿಎಂ ಸ್ಥಾನ.
ಇಪ್ಪತ್ತೆಂಟು ಅಂತ ಹೇಳಿರಲ್ಲ, ಇಪ್ಪತ್ತೆಂಟರಲ್ಲಿ ಇದೆಯಲ್ಲ.
ಸರ್, ಮಹಾರಾಷ್ಟ್ರ ಚುನಾವಣೆ ಬಗ್ಗೆ ಹೇಳಿ ಸರ್.
ಸರ್, ಅದು ಸಿದ್ದರಾಮಯ್ಯ ಅವರು ಕುರ್ಚಿ ಗಟ್ಟಿ ಆಯ್ತು ಅಂತ ಹೇಳಿ ಈ ಎಲೆಕ್ಷನ್ ಈ ಫಲಿತಾಂಶ.
ಸದ್ಯಕ್ಕೆ ಬದಲಾವಣೆ, ಸದ್ಯಕ್ಕೆ ಸಿಎಂ ಬದಲಾವಣೆ ಏನಿಲ್ಲ ಸರ್.
ಸಿ ಎಂ ಚುನಾವಣೆ ಸಿದ್ದರಾಮಯ್ಯ ಚುನಾವಣೆ ಸೀಟ್ ಗಟ್ಟೆ ಗಟ್ಟೆ ಇದೆ, ಅದೇನು ಯಾವಾಗ ಅಳಿಯಾಡಿ ಇಲ್ಲ, ಗಟ್ಟೆ ಇದೆ, ಅದೇ ಪ್ರಶ್ನೆ ಇಲ್ಲ.
ಅಂದ್ರೆ ಐದು ವರ್ಷ ಅವರೇ, ಐದು ವರ್ಷ ಅವರೇ ಕಂಟಿನ್ಯೂ
ಹ್ಮ್ ಇದ್ದೇ ಇರ್ತಾರೆ. ಯಾ ಈ ಚುನಾವಣೆ ಫಲಿತಾಂಶ ಆಗದೆ ಇದ್ರು ಕೂಡ ಅವ್ರು ಇರ್ತಿದ್ರು. ಇದೇನ ಗೆದ್ರನೇ ಇರ್ತಾರಂತಲ್ಲ, ಗೆಲ್ದೇ ಇದ್ರು ಕೂಡ ಅವರೇ ಇರ್ತಿದ್ರು. ಅದೇನ್ ಪ್ರಶ್ನೆ
ಅಲ್ಲ, ಮೂರು ಗೆದ್ದಿರಿಂದ ಹೆಚ್ಚಿನ ಬಲ ಬಂತು ಅವ್ರು.
ಖಂಡಿತ ಬಂತು ಪಕ್ಷಕ್ಕೆ ಬಂತು.
ಸರ್, ಮಹಾರಾಷ್ಟ್ರ ಚುನಾವಣೆ ಬಗ್ಗೆ ಏನ್ ಹೇಳ್ತೀರಿ
ಸರ್, ಮಹಾರಾಷ್ಟ್ರ ಮಹಾರಾಷ್ಟ್ರದಲ್ಲಿ ದೊಡ್ಡ ಸೆಟ್ಬ್ಯಾಕ್ ಆಗಿದೆ ಅಲ್ಲ ಇಂಡಿಯಾ ಅಲಯನ್ಸ್ಗೆ Congress.
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ನೋಡ್ಬೇಕು.
ಸರ್, ಈಗ ಮಹಾರಾಷ್ಟ್ರ ಎಲೆಕ್ಷನ್
ನೋಡಿ, ಅದು ಅದೇ ಹೇಳಲ್ಲ, ಇದು ಬಹಳ ದಿವಸದಿಂದ ನಡೀತಾ ಇತ್ತು. ಅಲ್ಲಿ ಲೀಡರ್ಶಿಪ್ ಸೋಲಿಕ್ಕೆ ಲೀಡರ್ಶಿಪ್ ಕೊರತೆ. ಒಂದ್ ನಾವು ಟಿಕೆಟ್ ಕೊಡೋದು ಕೊನೆಗಳಿಗೆಯಲ್ಲಿ. ಸೊ ಕಳೆದ ಸಾರಿ ಪಠಾಣ್ ಅವ್ರು ಸೋತ್ರು ಕೂಡ ಒಂದೂವರೆ ವರ್ಷ ಅವರು ಕಾನ್ಸ್ಟಿಟ್ಯೂನ್ಸಿಲೇ ಉಳಿದ್ರು. ಸೊ ನಾವು ಗೆಲ್ಲಲಿಕ್ಕೆ ಇನ್ನೊಂದು ಅಡ್ವಾಂಟೇಜ್ ಅಂದ್ರೆ ಕಾರ್ಯಕರ್ತರ ಜೊತೆ ಉಳಿದ್ರು. ಎರಡು ಕಡೆ ನಾವು ಪಟ್ಟಣ ಪಂಚಾಯತಿ ಗೆದ್ವಿ, ಸವಣೂರು ಮತ್ತು ಬಂಕಾಪುರ. ಮತ್ತು ನಮ್ಮ ಕಾರ್ಯಕರ್ತರ ಆಗುಗಳ ಬಗ್ಗೆ ಪ್ರತಿ ದಿವಸ ಅವ್ರ ಜೊತೆ ಇರ್ತಾ ಇದ್ರು, ಪಕ್ಷದ ಜೊತೆ ಸಂಬಂಧ ಇಟ್ಟಿದ್ರು. ಸೊ ಹೀಗಾಗಿ ಅವ್ರಿಗೆ ಟಿಕೆಟ್ ಕೊಡೋದ್ರಿಂದ ಅದು ಅನುಕೂಲ ಆಯ್ತು.
sir Maharashtra Congress performance
sir, starting ಇಲ್ಲಿ ಪಠಾಣ ಬಂಡಾಯ ಇದ್ದಿದ್ರು, ಅವ್ರು ಹೆಂಗ ಮನವೊಲಿಸಿದ್ರು?
ನೋಡಿ, ಯಾಕಂದ್ರೆ ಆದ್ರೆ ಅವರು ಪ್ರಯತ್ನ ಮಾಡಿದ್ರು.
ಖಾದ್ರಿ ಸಾರಿ ಖಾದ್ರಿ
ಅವರು ಎಲ್ಲರೂ ಅವ್ರ ಸಮುದಾಯದವರು, ಪಕ್ಷದ ಮುಖಂಡರು ಅವ್ರಿಗೆ ನೀವು ನಿಲ್ಲೋದ್ರಿಂದ ನಮ್ಗೆ ಕಷ್ಟ ಆಗುತ್ತೆ, ಸೋಲ್ಸ ನೀವು ಸೋಲ್ತೀರ ನಾವು ಸೋಲ್ತೀರ ಅಂತ ಸಂದೇಶ ಹೇಳಿದ್ರು ಅವ್ರಿಗೆ. ಹೀಗಾಗಿ ಅವ್ರು ಮನವೊಲಿಸ್ಲಿಕ್ಕೆ ಅವ್ರ ಮುಖಂಡರು ಎಲ್ಲ ಮುಸ್ಲಿಂ ಮುಖಂಡರು ಸೊ ಯಶಸ್ವಿ ಆದ್ರು. ಸೊ ಅವ್ರ ಮಾತಿಗೆ ಅವ್ರ ಬೆಲೆ ಕೊಟ್ಟು ವಾಪಸ್ ಹೋದ್ರು.
ಸರ್, ಮಹಾರಾಷ್ಟ್ರದಲ್ಲಿ ಸೆಟ್ಬ್ಯಾಕ್ ಆಗಿದೆ Congress ಅಲಯನ್ಸ್ಗೆ,
sir ಮಹಾರಾಷ್ಟ್ರದ
ಹ್ಮ್
ಅದನ್ನ ಹೇಗೆ ಹೇಗೆ ತಗೋತಾ ಇದ್ದಾರೆ ಪಾರ್ಟಿ?
ಈ ಮಷಿನ್ ಇರುವವರೆಗೆ ಇದು ಹಿಂಗೆ ಸಮಸ್ಯೆ ಇರೋದ್ರಿ ಇದೆಲ್ಲ ಕಡೆ. ಮಷಿನ್ ಎಲ್ಲಿವರೆಗೆ ಹೋಗ್ತೈತಿ ಅಲ್ಲಿವರೆಗೆ ಇದು ಗಿವ್ ಅಂಡ್ ಟೇಕ್, ಒಂದ್ ನಮಗ್ ಕೊಟ್ರು ಒಂದ್ ದೊಡ್ಡದವ್ರು ತೋದ್ರು, ಹಿಂಗ ಇರೋದೇ ಎಲ್ಲ.
ಅದು ಆ ಮಷೀನಲ್ಲಿ ಇ ವಿ ಎಂ ಮಷೀನಲ್ಲಿ ಫಾಲ್ಟ್ ಇರ್ತಾವ.
ಸರ್, ಈಗ ಜಾರ್ಖಂಡ್ ತಮ್ಮ ಪರವಾಗಿ ತಮ್ಮ
ಆಮೇಲೆ ಸರ್, ನೀವು ಈ ಸಿಗ್ಗಾಂವ್ ಬಿಟ್ಟು ಮಹಾರಾಷ್ಟ್ರ ಪರ್ಫಾರ್ಮೆನ್ಸ್ ಹೆಚ್ಚಾಗುತ್ತೆ.
ಇಲ್ಲ, ಸಿಗ್ಗಾಂವ್ ನಮ್ಮ ಮುಖ್ಯ, ನಮ್ಮ ಸ್ಟೇಟ್ ಬಹಳ ಮುಖ್ಯ ಇತ್ತು. ಸಿಗ್ಗಾಂವ್ ಬಿಟ್ಟು ನಮ್ಗೆ ಬಹಳ ಮುಖ್ಯ ಇತ್ತು.
ಸರ್, ಜಾರ್ಖಂಡ್ ತಾವು ಇದನ್ನ Congress ಗೆ ಒಂದು ಗೆಲುವಿನ ಆಗುತ್ತೆ ಅಂತ, ಅದ್ರ ಕಡೆ ಯಾವ ರೀತಿ ನೋಡ್ತಾರೆ?
ನೋಡಿ, ಈಗಾಗಲೇ ಅದ್ರ ಬಗ್ಗೆ ಮಷಿನ್ ಬಗ್ಗೆ ಇಡೀ ರಾಜ್ಯ ರಾಷ್ಟ್ರ ತುಂಬಾ ಸಮಸ್ಯೆ ಇದೆ, ಅದ್ರ ಬಗ್ಗೆ ಡೌಟ್ಫುಲ್ ಇದೆ. ಅದು ಸರಿಯಾಗುವವರೆಗೆ ಇದು ಆರೋಪ ಅದ್ರ ಮ್ಯಾಗ ಇದ್ದೇ ಇರ್ತದೆ ಯಾವಾಗಲೂ.
ಸಂಜಯ್ ರಾವುತ್ ಅವರು ಸ್ಟೇಟ್ಮೆಂಟ್ ಕೊಟ್ಟಾರೆ ಸರ್, ಮಹಾರಾಷ್ಟ್ರ
ಎಸ್, ಹಂಡ್ರೆಡ್ ಪರ್ಸೆಂಟ್ ಆ ಥರದ್ದು ಸಮಸ್ಯೆ ಇದ್ದೇ ಇದೆ, ಇಲ್ಲದೆ ಇದ್ರೆ ಹಿಂಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅಂದ್ರೆ ಇವಿಎಂ ಇದ್ರ ಮೂಲಕ ಮಹಾರಾಷ್ಟ್ರದಲ್ಲಿ ಗೆಲುವಾಗ್ತಿದೆ.
ಎಸ್.
ಸರ್, ಏನಾಗಿದೆ, ಇವಿಎಂ ಇವಿಎಂ ಇಂಟರ್ಪ್ರಿಟೇಷನ್ ತಮ್ಮ ಕನ್ವೀನಿಯನ್ಸ್ ಪ್ರಕಾರ CONGRESS ಅವ್ರು ಮಾಡ್ತಾರೆ ಅಂತ ಅಲಿಗೇಷನ್ ಬರ್ತಾ ಇದೆ. ಬ- ಕರ್ನಾಟಕದ ಗೆದ್ದಾಗ ಇವಿಎಂ ಸರಿ ಇದ್ದು, ಈಗ ಸೋತಾಗ ಮಹಾರಾಷ್ಟ್ರದಲ್ಲಿ ಸೋತಾಗ ಇವಿಎಂ ಕೇಳ್ತಾವ.
ನೋಡಿ, ಅದ್ರಾಗ ಗಿವ್ ಅಂಡ್ ಟೇಕ್ ಇದೆ. ಒಂದ್ ಕಡೆ ಕೊಡ್ತಾರ, ಒಂದ್ ಕಡೆ ಕಸ್ಕೊಳ್ತಾರ, ಹಂಗ್ ಸಿಸ್ಟಮ್ ಇದೆ.
ಅಂದ್ರೆ ಅವ್ರಿಗೆ ಎಲ್ಲಿ ಬೇಕು
ನೀವು ಎಲ್ಲಿ ಬೇಕಲ್ಲಿ ಅವ್ರು ಅಡ್ಜಸ್ಟ್ ಮಾಡ್ತಾರ. ಈಗ ಮೊನ್ನೆ ಜಮ್ಮು ನಮಗ್ ಕೊಟ್ರು, ಹರಿಯಾಣ ಅವ್ರು ತಗೊಂಡ್ರು. ಈಗ ಜಾರ್ಖಂಡ್ ನೀವು ತಗೊಳ್ಳಿ ಅಂತ ಹೇಳಿದ್ರು, ಬಾಂಬೆ ಅವ್ರು ತಗೊಂಡ್ರು.
ಅಡ್ಜಸ್ಟ್ಮೆಂಟ್ ಇದೆ.
ಅಡ್ಜಸ್ಟ್ಮೆಂಟ್ ಅದ್ರಲ್ಲೇ ಅಡ್ಜಸ್ಟ್ಮೆಂಟ್ ಇದೆ.
ಮಹಾರಾಷ್ಟ್ರದ ಮಹಾರಾಷ್ಟ್ರದ ಚುನಾವಣೆ ಮಹಾರಾಷ್ಟ್ರದ ಗೆಲುವನ್ನು bjp ಗೆಲುವನ್ನ ಅದಾನಿ ಅವ್ರ ಗೆಲುವು, ಅದಾನಿ ಅವ್ರ ದುಡ್ಡಿನ ಗೆಲುವು ಅಂತಂದು ಉಲ್ಲೇಖನ ಮಾಡ್ತಾ ಇದಾರೆ ಅಂತ ಚರ್ಚೆ ನಡೀತಾ ಇದೆ.
ಇಲ್ಲ, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಂಗೆ ಹೇಳಲ್ಲ, ನನಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಸರ್, ಈಗ ಕಾರ್ಪೊರೇಷನ್ದಲ್ಲಿ ಯಾಕಂದ್ರೆ ಈಗ ಸೀನಿಯರ್ ಆಫೀಸರ್ ಇರೋದ್ರಲ್ಲಿ ಮುಂಚೆ senior K A S officer, I A S officer commission ಅಂತ ಹಾಕ್ತಾ ಇದ್ರಿ.
ಹೇಳಿ.
ಈಗ ಜೂನಿಯರ್ ಹಾಕಿದ್ರಿಂದ ಅದೇ ಸಮಸ್ಯೆ ಆಗ್ತಾ ಇದೆ ಅಂತ ಸ್ಟಾರ್ಟ್ ಆಗಿದೆ.
ಅದ್ರ ಬಗ್ಗೆ ನಮ್ಗೂ ಐಡಿಯಾ ಇಲ್ಲ, ಅದು ನೋಡೋಣ. ಹೇಳ್ದಂಗೆ ಅವ್ರು ಜೂನಿಯರ್ ಇದಾರ, ಇಲ್ಲಿವರೆಗೆ senior K S I I S ಬರ್ತಾ ಇದ್ರು, ಬಂದಿಲ್ಲ. ಅದ್ರ ಬಗ್ಗೆ ನೋಡೋಣ, ನಾವು ಗಮನ ಹರಿಸಿಲ್ಲ ಚುನಾವಣೆ ಇರೋದ್ರಿಂದ. ಸರಿ, ಗಮನ ಹರಿಸ್ತೀವಿ.
ಅಸೆಂಬ್ಲಿ ಸಿದ್ಧತೆ, ಅಧಿವೇಶನ ಸಿದ್ಧತೆಗಳು ಹೆಂಗೆ?
ಸತೀಶ್ ಜಾರಕಿಹೊಳಿ ಅವರು
ಈಗ ಸಾಯಂಕಾಲ ಮೀಟಿಂಗ್ ಕರೆದಿದ್ದೀವಿ ಡಿ ಸಿ ನೇತೃತ್ವದಲ್ಲಿ ಐದುವರೆಗೆ. ಸೊ ಎಲ್ಲ ರಿವ್ಯೂ ಮಾಡ್ತೀವಿ. ಈಗಾಗಲೇ ಮಾಡಿದಾರೆ ತಯಾರಿ.
ಅಲ್ಲಿ ವಿಶೇಷವಾಗಿ ಈ ಸಲ ಅಧಿವೇಶನದಲ್ಲಿ ಏನಾದ್ರು ಬೆಳಗಾವಿ ಜಿಲ್ಲೆ ಡೆವಲಪ್ಮೆಂಟ್ಸ್ ಬಗ್ಗೆ ಏನಾದ್ರು ಹೊಸದು ಏನಾದ್ರು?
ಅದೆಲ್ಲ ಅದು ಅದು ಬೇರೆ ಪಾರ್ಟ್. ಈಗ ನಾವು ಇದಕ್ಕೆ ತಯಾರಿ ಬಗ್ಗೆ ಮಾತ್ರ ಇವತ್ತು ಸಾಯಂಕಾಲ ಐದುವರೆಗೆ ಮೀಟಿಂಗ್ ಕರೆದಿವ್ರೆ.
ಸರ್, ಈಗಾಗಲೇ ಜಾತಿ ಗಣತಿಯ ಬಗ್ಗೆ ಆ, ಈ ಅಸೆಂಬ್ಲಿ ಈ ಅಧಿವೇಶನದಲ್ಲಿ ಏನಾದ್ರೂ ಚರ್ಚೆ ಆಗುತ್ತಾ ಅಥವಾ ಏನಾದ್ರೂ ಸರ್ಕಾರ ಒಂದು ನಿಲುವನ್ನು ತರ್ತಾ?
ಮ- ಆದ್ರೂ ಆಗ್ಬೋದು, ಯಾಕಂದ್ರೆ ಅಲ್ಲಿ ಚರ್ಚೆ ಆಗ್ಬೋದು ಅದ್ರ ಬಗ್ಗೆ ಚರ್ಚೆ. ಅಲ್ಲಿ ಅದ ವಿಷಯ ಚರ್ಚೆ ಆಗ್ಲೇಬೇಕ್ರದು.
ಸರ್, ಸರ್, ಒಳ ಮೀಸಲಾತಿ ಕುರಿತು ಈಗಾಗಲೇ ಕೆಲವೊಂದು ಬೇಡಿಕೆಗಳು
ಆಯ್ತಾಯ್ತು, ಅದ್ರ ಬಗ್ಗೆ ಸರ್ಕಾರ ಪಾಸಿಟಿವ್ ಆಗಿದೆ ಹೇಳಿದಿಲ್ಲ, ಪಾಸಿಟಿವ್ ಆಗಿದೆ ಅಂತ ಹೇಳಿದೀವಿ. ಆದ್ರೆ ಅದಕ್ಕೆಲ್ಲ ಸಾಧಕ ಬಾಧಕ ನೋಡಿ ಡಿಸಿಷನ್ ತಗೋದು.
ಈಗ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೆಳಗಾವಿ ಜಿಲ್ಲಾ ವಿಭಜನೆ ಕುರಿತು ಅಧಿವೇಶನದಲ್ಲಿ ನಾವು ಪ್ರಸ್ತಾಪ ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಸೊ
ಅದೇನು ಅಧಿವೇಶನ ಅವಶ್ಯಕತೆ ಇಲ್ಲ, ಅದ್ರ ಕ್ಯಾಬಿನೆಟ್ ಡಿಸಿಷನ್ ಅಷ್ಟೇ. ಅಲ್ಲೇನೋ ಚರ್ಚೆ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ಕ್ಯಾಬಿನೆಟ್ ನಲ್ಲಿ ನಿರ್ಣಯ ಆದ್ರೆ ಮುಂದೆ ಅಷ್ಟೇ.
ಇನ್ನೊಂದು ಕಡೆ ಬ- ಬೈಲಹೊಂಗಲ ಶಾಸಕರು ಕೂಡ ಆ, ಜಿಲ್ಲೆ ಮಾಡೋದಾದ್ರೆ ಬೈಲಹೊಂಗಲ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಮಾಡಬೇಡಿ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ.
ಅವ್ರವ್ರ ಡಿಮಾಂಡ್ ಇದೆ, ಅವ್ರವ್ರ ಡಿಮಾಂಡ್ ಇದ್ದೇ ಇದೆ ಮುಂಚೆಯಿಂದ.
ಸರ್, ಈಗ YATNAL ಅವರು ಚಿಕ್ಕೋಡಿ ಮಾತಾಡಿದ್ರು.
ಇನ್ನು ಅವ್ರಿಗೆ ಆಹ್ವಾನ ಕೊಟ್ಟಿದ್ದಾರೆ.
ಕನ್ಫರ್ಮೇಶನ್
ಅವರು ಎರಡು ಕಡೆ, ಒಂದು ಮಂಡ್ಯ ಮಂಡ್ಯದಲ್ಲಿ ಒಂದು ಕಾರ್ಯಕ್ರಮ ಇದ್ರ ಅಲ್ಲಿ ಪ್ಲಸ್ ಇದು ಎರಡು ಕಡೆ ಬರ್ತದ. ಸೇಮ್ ಸೇಮ್ ಪತ್ರ ಒಂದು ಮಂಡ್ಯ.
ಕಾರ್ಪೊರೇಷನ್ ಅಲ್ಲಿ ಸರ್, ಕಾರ್ಪೊರೇಷನ್ ಅಲ್ಲಿ ಅಮೃತ ಯೋಜನೆಯಲ್ಲಿ ಅನುದಾನ.
ಕಾರ್ಪೊರೇಟ್ ಎಲ್ಲ ಹಂಚಿಕೆ ತಾರತಮ್ಯ ಆಗ್ತದೆ ಅಂತ ಹೇಳಿ.
ಮಾಡಿದಾರೆ, ಮಾಡೇ ಮಾಡ್ತಾರ ಅವ್ರು. ಮುಂಚಿಂದ ಮಾಡ್ಯಾರ, ಈಗೂ ಮಾಡ್ತಾರ ಅವ್ರು. ನಮ್ಗ
ಈ ಕಾರ್ಪೊರೇಟ್ ಅಧಿಕಾರ
ವಿರೋಧ ಪಕ್ಷದ ಹಣ ಬಹಳ ಕಡಿಮೆ ಕೊಡ್ತಾರೆ, ಕೊಡೋದಲ್ಲ ಒಂದ್ಸಾರಿ ಅವ್ರು ಮಾಡ್ತಾರೆ. ಅದಕ್ಕಾಗಿ ನಾವು ಡೈರೆಕ್ಟ್ ಆಗಿ ಅವ್ರ ಗೌರ್ಮೆಂಟ್ ಇಂದ ಫಂಡ್ ಕೊಡ್ಸಿದೀವಿ.
ಸರ್, YATNAL YATNAL ರಾಜ್ಯದಲ್ಲಿ ಮೂರು ಕ್ಷೇತ್ರದಲ್ಲಿ bjp ಸೋಲಿಗೆ ವಿಜಯೇಂದ್ರ CONGRESS ಹೊಂದಾಣಿಕೆ ಮಾಡ್ತಾರೆ.
ಇಲ್ಲ, ಅದ್ರ ಅದ್ರ ಬಗ್ಗೆ ನಮ್ಗೇನ್ ಗೊತ್ತ, ಅವ್ರನ್ನ ಕೇಳ್ಬೇಕು, ಅವ್ರು ಹೇಳ್ಬೇಕು ನಮಗ.
ಸರ್, ಕಾರ್ಪೊರೇಷನ್
ಹಾ?
ಅಧಿಕಾರಿ ಇವ್ರು ಹೇಳಿದ ಅಧಿಕಾರಿ ಬಂದಿಲ್ಲ ಅಂತ ಹೇಳಿ ಕೆಲವ್ರು ಹೇಳ್ತಾರೆ.
ಇಲ್ಲ, ಅವ್ರು ಅವ್ರ ಡಿಪಾರ್ಟ್ಮೆಂಟ್ ಅವ್ರು ಹಾಕ್ಯಾರ ಅವ್ರು, ಅದಕ್ಕೆ ನಾವೇ ಹೇಳಿದ್ರು ಹಾಕ್ಬೇಕಂತೇಳಿ. ನಾವೇನ್ ಇಂಥವ್ರ ಅಂಥವ್ರೇ ಬೇಕಂತ ಹೇಳಲ್ಲ.
ತಾವು ಜಿಲ್ಲಾ ಉಸ್ತುವಾರಿ ಸಚಿವರು, ಅಧಿಕಾರಿ ವರ್ಗಾವಣೆಯಲ್ಲಿ ತಮ್ಮ ಮಾತು ನಡಲಿಲ್ಲ ಅಂತಂದ್ರೆ ಮತ್ತ್ ಸರ್ಕಾರದಲ್ಲಿ ಪ್ರಭಾವಿ ನಾಯಕರು ತಾವು.
ಹೆಂಗ ಈಗ ಅವ ಮ- ತನ್ನ ಇಲಾಖೆ ಮಂತ್ರಿ ತನಗ್ ಬೇಕಾದ್ ಹಾಕಿದ, ನಾವು ನಾವೇನ್ ಮಾಡೋದು ಅದಕ್ಕೆ?
ಅಲ್ಲ ಸರ್, ಅಭಿವೃದ್ಧಿ ಆಗ್ಬೇಕಾಗಿದ್ದು ಬೆಳಗಾವ್ ಅಲ್ವಾ?
ಅದನ್ನ ನೀವು ಬಂದಾಗ ಕೇಳ್ರ ಅವ್ರನ್ನ, ಹೆಂಗ್ ಜೂನಿಯರ್ ಹಾಕಿರ್ ನೀವು ಹಿಡ್ಕೊರ್ಲ, ಬಂದ್ ಬರ್ತಾರೆ ಹಿಡ್ಕೋರಿ ಅವ್ರನ್ನ.
ರೇಷ್ಮಾ ತಾಳಿಕೋಟಿಗಿಂತನೂ ಜೂನಿಯರ್ ಅವರು.
ಈ ಇಲಾಖೆ ಅಧಿಕಾರಿಗಳ ಕಳಿಸೋ ವಿಚಾರದಲ್ಲಿ ನಿಮ್ಮನ್ನ ಎಲ್ಲೂ ಗಣನೆ
ವರ್ಗಾವಣೆ ದಂಧೆ ಸರ್ ಜೋರು ನಡೆದಿದೆ ಮಹಾನಗರ ಪಾಲಿಕೆ ಸರ್.
ನೋಡೋಣ ಅದ್ರ ಬಗ್ಗೆ. ಅದ ಮೊನ್ನೆ ಟ್ರಾನ್ಸ್ಫರ್ ಮಾಡಿದಾರ ಬಹಳಷ್ಟು ಜನಕ್ಕೆ, ಚರ್ಚೆ ಮಾಡೋಣ. ಈಗ ಅವ್ರ ಮಂತ್ರಿಗಳು ಅವ್ರು ನೇರವಾಗಿ ಒಳ್ಳೆ ಅಧಿಕಾರಿಗಳಂತ ಹಾಕಿದ್ದಾರೆ.
ಯಾರ ಗಮನಕ್ಕೂ ತರಲಾರ್ದನೆ ಅಧಿಕಾರಿಗಳೇ ತಮ್ಮಷ್ಟಕ್ಕೆ ತಾವೇ ವರ್ಗಾವಣೆ ಮಾಡಿದ್ದಾರೆ.
ಒಂದೊಂದ್ಸರಿ ಹಾಕ್ತಾವ, ಅವ್ರವ್ರ ಇಲಾಖೆ ನೇರವಾಗಿ ಹಾಕ್ತಾರೆ, ಇದೇನು ಹೊಸದೇನಲ್ಲ.
ಅದ್ರ ಬಟ್ ಸರ್, ಅಲ್ಲ, ಜೂನಿಯರ್ ಆಫೀಸರ್ ಹಾಕಿದ್ರಿಂದ ಕಮಿಷನರ್ ಲೆವೆಲ್ ಆಫೀಸರ್ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತರಲಾರ್ದ ಜೂನಿಯರ್ ಆಫೀಸರ್ ಹಾಕ್ತಾರಂದ್ರೆ ಏನ್ ನಡಿ- ಏನ್ ನಡೀತಿದೆ ಅಂತ?
ಅರವತ್ತಾರು ಜನರನ್ನ
ನೀವು ಅವ್ರು ಬರ್ತಾರ, ಅವ್ರು ಕೇಳಿ. ಈಗ ನಾಳೆ ಬರ್ತಾರೆ, ನಾಳೆ ಬಂದಾಗ ಕೇಳಿ ಅವ್ರು ಯಾಕೆ ಹಾಕಿರತ್ತ ಅವ್ನು. ಈಗ ಅವ್ರ ಉತ್ತರ ಹೇಳ್ಬೇಕು, ನಾವು ನಾವು ಉತ್ತರ ಹೇಳಕ್ಕಾಗಲ್ಲ. ನಮಗ್ ಅಧಿಕಾರ ಅಷ್ಟೇ ನೋಡೋರು ನಾವು.
ಸರ್, ಬೆಳಗಾವಿಯಲ್ಲಿ ನಡೆದಿರುವಂತಹ ನೂರು CONGRESS ಅಧಿವೇಶನ ನೂರು ವರ್ಷ ಕಳೀತಾ ಇದೆ ಸರ್. ಡಿಸೆಂಬರ್ ನಲ್ಲಿ ಕಾರ್ಯಕ್ರಮ ಯಾವ ರೀತಿ
ಮಾಡ್ತಾ ಇದಿಲ್ಲ, ಮಾಡ ಸರ್ಕಾರ ಕೂಡ ಕಾರ್ಯಕ್ರಮ ಮಾಡ್ತಾ ಇದೆ. ಅದಕ್ಕೆ ಒಬಾಮ ಅವ್ರು ಬರ್ತಾ ಇದ್ದಾರೆ. ಈಗಾಗಲೇ ಮೊನ್ನೆ ಎಚ್ ಕೆ ಪಾಟೀಲ್ ಅವ್ರು ಬಂದು ಒಂದು ಸಭೆ ಮಾಡಿದ್ರು, ಮಾಡಿ ಹೋಗಿದ್ರಲ್ಲ.
ಅಧಿವೇಶನ ಒಳಗೆ ಮಾಡ್ತಾರೆ ಅಥವಾ ಅಧಿವೇಶನ ಮುಗಿದ ನಂತರ ಏನು?
ಇಲ್ಲ, ಅದು ಫಿಕ್ಸ್ ಮಾಡ್ಬೇಕು ಅವರು. ಎಚ್ ಕೆ ಪಾಟೀಲ್ ಅವರು ಅಧ್ಯಕ್ಷದಾರ, ಅವ್ರು ಫಿಕ್ಸ್ ಮಾಡ್ಬೇಕು.
Okay sir.
Sir, Ahinda ಮತಗಳು ಸಿದ್ದರಾಮಯ್ಯ ಅವರ ನಂತರ ತಮ್ಮ ಜೊತೆ ಗುರುತಿಸಿಕೊಳ್ತಾ ಇದ್ದಾವೆ. ಯಾವ ರೀತಿ ಇದನ್ನ ಈ ಶಕ್ತಿಯನ್ನ ಯಾವ ರೀತಿ ನೋಡ್ತಿರ್ತಾರೆ? ಮುಂದೆ ಇದನ್ನ ಕರ್ನಾಟಕದಲ್ಲಿ ಅಹಿಂದ ಶಕ್ತಿಯನ್ನ ಮತ್ತಷ್ಟು ಬಲಗೊಳಿಸುವ ಸಲುವಾಗಿ ಸತೀಶ್ ಜಾರಕಿಹೊಳಿ ಅವರ ಹತ್ರ ಏನ್ ತಂದ್ರು?
CONGRESS ಪಕ್ಷ ಬರ್ಬೇಕಂದ್ರೆ ಅಹಿಂದ ಒಂದೇ ಅದಕ್ಕೆ ಬೇಸು. ಅಹಿಂದನ ಗಟ್ಟಿಗೊಳಿಸ್ಬೇಕು. ಆ ಪಾರ್ಟಿ ಅದಕ್ಕೆ ಹೆಚ್ಚು ಒತ್ತು ಕೊಡ್ಬೇಕಲ್ಲ, ಕೊಡ್ಬೇಕಲ್ಲ ಅವ್ರು ಒತ್ತು.